ನೀವು ಜನಾಕ್ರೋಶ ಯಾತ್ರೆ ಮಾಡ್ರಿ, ನಾವು 17ಕ್ಕೆ ನಾವು ಏನು ತೋರ್ಸೋದು ತೋರಿಸ್ತೀವಿ, 17ನೇ ತಾರೀಕಿಗೆ ನಾವು ಏನು ತೋರ್ಸೋದು ತೋರಿಸ್ತೀವಿ.
ಈಗೆಲ್ಲ ತೋರಿಸೋದೆಲ್ಲ ತೋರಿಸ್ಬಿಟ್ಟದಲ್ಲ. ಕಳೆದ ಎರಡು ವರ್ಷದಲ್ಲಿ ಏನೇನು ಈ ರಾಜ್ಯದಲ್ಲಿ ಬೆಲೆ ಏರಿಕೆ ಮಾಡ್ಬೋದು, ಹಿಂದೆ ಯಾವ ಸರ್ಕಾರನೂ ಮಾಡದೇ ಇರೋವಂಥ ಬೆಲೆ ಏರಿಕೆಗಳು, ಕಸಾನೂ ಬಿಟ್ಟಿಲ್ಲ, ಆ ರೀತಿ ಬೆಲೆ ಏರಿಕೆ ಮಾಡಿ ರಾಜ್ಯದ ಜನರನ್ನು ದರೋಡೆ ಮಾಡಿಬಿಟ್ಟಿದ್ದೀರ. ಇನ್ನೇನು ತೋರ್ಸೋದೇನೈತೆ? ಇನ್ಯಾವ್ದಾನ ಇದ್ದರೆ ಗಾಳಿಗೊಂದು ಬಿಟ್ಟಿದ್ದೀರಾ, ಅದನ್ನು ತೋರಿಸ್ಬಿಡಿ, ಅದನ್ನೇ ತೋರಿಸ್ಬೋದು. ಮೋಸ್ಟ್ಲಿ ವಿಂಡ್ ನಾವು ಆಡ್ತಾ ಇರೋದನ್ನು ನೋಡಿದ್ರಿ. ಈಗ ಮನೆಯಲ್ಲಿ ನೀವು ಗಾಳಿ ಕುಡಿದ್ರೆ ಅದಕ್ಕೂ ಟ್ಯಾಕ್ಸು, ನೀರಿಗೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಮನೆಯಿಂದ ಕಸಕ್ಕೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಮನೆ ತೆರಿಗೆ ಹಾಕಿದ್ದಾರೆ, ಪೆಟ್ರೋಲ್ ಡೀಸೆಲ್ ಇವತ್ತು ಲಾರಿ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ ಡೀಸೆಲ್ ಏರಿಕೆ ಬಗ್ಗೆ. ಅದರಿಂದ ಇನ್ನೇನು ತೋರಿಸೋದೇನು ಇಲ್ಲ. ನಿನ್ನೆನೂ ಕೂಡ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಸಾವರ್ಕರು. ಏನು ಸಿದ್ದರಾಮಯ್ಯನವ್ರ ವಂಶಜರೆಲ್ಲ ಹೋಗಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ವೀಕ್ಷಕರಾಗಿ ಹೋಗಿದ್ರೆ ಇವರು, ಸಿದ್ದರಾಮಯ್ಯನವರು ಫ್ಯಾಮಿಲಿ ವೀಕ್ಷಕರಾಗಿ ಹೋಗಿದ್ರ? ಕ್ಯಾಂಡಿಡೇಟ್ ಹಾಕಿದವರು ಕಾಂಗ್ರೆಸ್ ಅವರು, ಚುನಾವಣೆ ಪ್ರಚಾರಕ್ಕೆ ಬಂದಿದ್ದು ನೆಹರು. ಬೈ ಎಲೆಕ್ಷನ್ಗೆ ಮಾನ ಮರ್ಯಾದೆ ಇದೆಯಾ ಅವರಿಗೆ, ಕಾಂಗ್ರೆಸ್ ಅವ್ರಿಗೆ? ಬೈ ಎಲೆಕ್ಷನ್ಗೆ ಯಾರಾದರೂ ಪ್ರಧಾನಮಂತ್ರಿ ಬಂದು ಚುನಾವಣೆಯಲ್ಲಿ ಭಾಷಣ ಮಾಡೋಗ್ತಾರ? ನಾಚಿಕೆ ಆಗ್ಬೇಕು ಇವ್ರಿಗೆ. ಸಾವರ್ಕರ್ ದೇಶ ಪ್ರೇಮಿ, ಯಾರು ಹಿಂದೂಗಳಿದ್ದಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಪಾಕಿಸ್ತಾನದವ್ರಿಗೆ ಸಪೋರ್ಟ್ ಮಾಡೋವಂಥದ್ದು, ISIನವ್ರಿಗೆ ಸಪೋರ್ಟ್ ಮಾಡೋವಂಥದ್ದು, KFD popular front case ವಾಪಸ್ ತೆಗೆದವರು ಎಲ್ಲ ಇವರೇ ತಾನೆ. ಅದಕ್ಕೆ ನಾಚಿಕೆ ಆಗಬೇಕು. ಸಾವರ್ಕರ್ ಹೆಸರು ಹೇಳೋಕ್ಕೆ ಯೋಗ್ಯತೆ ಇಲ್ಲ. ಅಂಬೇಡ್ಕರನ್ನು ಸೋಲಿಸ್ಬಿಟ್ಟು ಯಾವಾಗ BJP ಈ ವಿಚಾರವನ್ನು ತೆಗೆದುಕೊಂತು, ನಾವು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅಂಬೇಡ್ಕರ್ ಅವರನ್ನು ಸೋಲ್ಸೋದು ವಿಚಾರವನ್ನು ಪ್ರಧಾನಮಂತ್ರಿಗಳು, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು, ನಾವು ಎಲ್ಲ ಅದನ್ನು ವಿಧಾನಸಭೆಯಲ್ಲಿ ಮಾತಾಡಿದ್ರಿ. ನಾವಿಬ್ಬರೂ ವಿಧಾನಸಭೆಯಲ್ಲಿ ಮಾತಾಡಿದ್ವಿ. ಯಾವಾಗ ಇದು ಗೊತ್ತೇ ಇರಲಿಲ್ಲ ಇವ್ರಿಗೆ, ಅವ್ರ ತಲೆಯಲ್ಲೇ ಇರಲಿಲ್ಲ, ಓ ಈ ವಿಚಾರವನ್ನು ತೆಗಿತಾರೆ ಅಂತ. ತೆಗೆದ ತಕ್ಷಣ ಅವ್ರಿಗೆ ಭಯ ಭಯ ಶುರು ಆಗ್ಬಿಡ್ತು, ಓ ಅಂತೇಳಿ. ಅವಾಗ ಸಾವರ್ಕರನ್ನು ಮುಂದಲೆಗೆ ತಂದಿದ್ದಾರೆ. ಎಲ್ಲಿದೆ ಅಂಬೇಡ್ಕರ್? ಅವರು ತಪ್ಪು ಹೇಳ್ತಾ ಇದ್ದಾರೆ. ಯಾರೋ ಅಂಬೇಡ್ಕರ್ ಏನು ಹೇಳಿದ್ದಾರೆ, ನನಗೆ ಯಾರೋ ಬಂದು ಈ ಥರ ಹೇಳಿದ್ರು ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ನಾನು ಸೋಲ್ಸ್ತರು ಅಂತ ಯಾವ ಪುಸ್ತಕದಲ್ಲೂ ಬರೆದಿಲ್ಲ, ಈ ಥರ ಬಂದು ಹೇಳಿದ್ರು ಅಂತ. ಆದರೆ ಏಜೆಂಟ್ ಯಾರು? ಅಂಬೇಡ್ಕರ್ ಅವ್ರಿಗೆ ಏಜೆಂಟ್ ಯಾರು? ಅದು ಅವತ್ತಿನ ಜನಸಂಘದವರು ಅವ್ರಿಗೆ ಚುನಾವಣಾ ಏಜೆಂಟ್ ಆಗಿದ್ದು. ಅದರಿಂದ ಇವಾಗ ತಿರ್ಚೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವ್ರ ಯೋಗ್ಯತೆಗೆ ಇಲ್ಲಿ 100 ವರ್ಷ ಗಾಂಧೀಜಿದಾಯ್ತಲ್ಲ, ಅವಾಗ ಬಂದು ದೊಡ್ಡ ಸಮಾವೇಶ ಮಾಡಿದ್ರು, ಸರ್ಕಾರದ ಹಣವನ್ನು ಖರ್ಚು ಮಾಡಿದ್ರು. ಅಂಬೇಡ್ಕರ್ದು ಯಾಕೆ ಮಾಡೋಕ್ಕಾಗಿಲ್ಲ ಇವ್ರಿಗೆ? ಅಂಬೇಡ್ಕರ್ದು ಯಾಕೆ? ನರೇಂದ್ರ ಮೋದಿ ಬಂದ ಮೇಲೇ ಅಂಬೇಡ್ಕರ್ ಅವರ ಏನೇನು ಪವಿತ್ರ ಸ್ಥಳಗಳಿತ್ತು ಅದಕ್ಕೆ ಒಂದು ಗೌರವ ತರೋ ರೀತಿ ಮಾಡಿದ್ದಾರೆ.
ಇತಿಹಾಸನ ತಿಳ್ಕೊಂಡಿಲ್ಲ ಅಂತ ಹೇಳಿ, ಇತಿಹಾಸನ ಕರೆಕ್ಟಾಗಿ ಅವ್ರು
ಬಿಜೆಪಿ ಇತಿಹಾಸ ತಿಳ್ಕೊಂಡಿಲ್ಲ ಅಂತ. ಬಿಜೆಪಿ ಅವರು ಇತಿಹಾಸ ತಿಳ್ಕೊಂಡಿಲ್ಲ ಅಂತ.
ಯಾರು ಹೇಳಿದಾರಪ್ಪ?
ಕಾಂಗ್ರೆಸ್
ಕಾಂಗ್ರೆಸ್ ಅವರು ಅವ್ರಿಗೆ ನಮಗೆ ಗೊತ್ತಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಏನು ಗೊತ್ತಿದೆ? ಬ್ರಿಟಿಷರ ಇತಿಹಾಸ ಗೊತ್ತಿದೆ ಅಷ್ಟೇ. ಇವ್ರ ಪಾರ್ಟಿನೇ ಬ್ರಿಟಿಷರು ಓಪನ್ ಮಾಡಿದ್ದು, ಅದಕ್ಕೆ ಬ್ರಿಟಿಷರ ಇತಿಹಾಸ, ಜಿನ್ನಾ ಇತಿಹಾಸ, ಆಮೇಲೆ ಅವ್ರಿಗೆ ಈ ISI ಆ ಥರದ ಸಂಸ್ಥೆಗಳಿದೆಯಲ್ಲ, ಅವ್ರ ಇತಿಹಾಸ ಗೊತ್ತಿದೆ. ಭಾರತದ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ನಾವು ನರೇಂದ್ರ ಮೋದಿಯವರು ಬಂದ ಮೇಲೆ ಭಾರತದ ಇತಿಹಾಸ ಏನು, 370 ಆರ್ಟಿಕಲ್ ಅಂದರೆ ಏನು, ಸಮಾನ ನಾಗರಿಕತೆ ಅಂದರೆ ಏನು, ವಕ್ಫ್ ಬೋರ್ಡ್ ಅನ್ಯಾಯಗಳನ್ನು ಜನಗಳಿಗೆ ತಿಳಿಸುವಂಥದ್ದು ನಾವು ಮಾಡಿದ್ರಿ. ಕಾಂಗ್ರೆಸ್ ಅವರು ಏನಿದ್ರು ಪಾಕಿಸ್ತಾನ ಭಾರತ ಹೆಂಗೆ ಒಡೆಯೋದು ಅಂತ ಹೇಳ್ಕೊಟ್ಟಿದ್ದಾರೆ. ಬಾಂಗ್ಲಾದೇಶವನ್ನು ಭಾರತವನ್ನು ಒಡೆಯೋದು ಹೆಂಗೆ ಅಂತ ಹೇಳಿದ್ದಾರೆ. ಮುಸ್ಲಿಮರನ್ನು ಓಲೈಕೆ ಮಾಡೋದು ಅವರ ಇತಿಹಾಸ. ನಮ್ಮ ಇತಿಹಾಸ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್.
ಜಾತಿ ವಿಚಾರವಾಗಿ
ಸರ್, ಈಗ
ಅಧ್ಯಕ್ಷರಿಗೆ ಕೇಳಿ.
ಸಾಗರಿಕ.
ಅದೇ ಸರ್, ಈಗ ಒಂದು ಸೆಷನ್ದಲ್ಲಿ ಕೂಡ ಇದನ್ನ ಜಾತಿ ಗಣತಿದ ಏನು ವಿಚಾರ ಇದೆ ಅದನ್ನ ತಗೊಂಡ್ ಬರ್ಬೇಕನ್ನುವಂತ ನಿಟ್ಟಿನಲ್ಲಿ ಕೂಗಿದೆ.
ನೋಡಿ, ಈ ದೇಶನ ಒಡೆದವ್ರಿಗೆ ಜಾತಿ ಒಡೆಯೋದು ಬೇರೆನಾ? ವೀರಶೈವ ಲಿಂಗಾಯತ ಅಂತ ಹೋದ್ ಸರಿ ಮಾಡಿ ಏನು ಮಖಕ್ಕೆ ಮಂಗಳಾರತಿ ಆಯಿತು. ಈ ಸರಿ ಇದು ಬಿಟ್ಟಿದ್ದಾರೆ. ಇದು ಮಖಕ್ಕೆ ಮಂಗಳಾರತಿ ಇಲ್ಲ, ಇಡೀ ಕಾಂಗ್ರೆಸ್ಗೆ ಮಂಗಳಾರತಿ ಆಗ್ತೈತಿ ಇದು ನೋಡಿ ಬರ್ತಾ ಬರ್ತಾ. ಈಗ ಸಮುದಾಯಗಳಲ್ಲಿ ಅವ್ರಿಗೆ ಮುಸ್ಲಿಮರನ್ನು ನೀವು ನಂಬರ್ 1 ಅಂತ ಮಾಡಿಬಿಟ್ಟಿದ್ದೀರಾ ಈಗ ಅವರೇ ಅದು ಅಂದಮೇಲೆ ಅವ್ರಿಗೆ ಯಾಕೆ ಅಲ್ಪಸಂಖ್ಯಾತ ಸ್ಥಾನ ಕೊಡಬೇಕು? ನಂಬರ್ 1 ಆದಮೇಲೆ ತೆಗೆದಾಕಿ ಅಲ್ಪಸಂಖ್ಯಾತ ಸ್ಥಾನವನ್ನು, ಅವ್ರಿಗೆ ಯಾಕೆ ರಿಸರ್ವೇಷನ್ ಕೊಡ್ಬೇಕು ನೀವು? ಅಂದರೆ ಮುಸ್ಲಿಮರ ಓಲೈಕೆ ಮಾಡುವಂಥದ್ದು ಪ್ರೂವ್ ಆಯ್ತಲ್ಲ ನಿಮ್ಮದು. ಅದರಿಂದ ಈ ಜಾತಿ ಗಣತಿ ಏನು ಬರ್ತಾ ಇದೆ, ಇದನ್ನು ಜಾತಿಗಳ ಅವ್ರಿಗೆ ಯಾವ್ಯಾವ ಜಾತಿ ಬೇಕೋ ಅದನ್ನು ಒಟ್ಟಾಗಿ ತೋರಿಸಿದ್ದಾರೆ. ಬೇಡದ ಇರೋ ಯಾವ್ಯಾವ ಜಾತಿಗಳಿದೆ ಅವನ್ನೆಲ್ಲ ಭಾಗ ಭಾಗ ಮಾಡಾಕ್ಬಿಟ್ಟಿದ್ದಾರೆ. ಲಿಂಗಾಯತರಲ್ಲೇ ಹಲವಾರು ಸಬ್ ಕ್ಯಾಸ್ಟ್ಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಸ್ವತಃ ನಿಜಲಿಂಗಪ್ಪ ಅವರು ಹೇಳಿದ್ರು. ಏನು ಹೇಳಿದ್ರು ಅವರು? ಯಾರು ಶಿವನನ್ನು ಪೂಜೆ ಮಾಡ್ತಾರೆ, ಯಾರು ಬಸವಣ್ಣನವರ ಆರಾಧಿಸ್ತಾರೆ, ಅವರೆಲ್ಲ ಲಿಂಗಾಯತರು. ಇವರೆಲ್ಲ ತೆಗೆದಾಕ್ಬಿಟ್ರು. ಬಸವಣ್ಣನ್ನೇ ಬೇರೆ ಮಾಡಿಬಿಟ್ರು, ಲಿಂಗಾಯತರನ್ನೇ ಬೇರೆ ಬೇಡ್ತು, ರೆಡ್ಡಿ ಲಿಂಗಾಯತರೇ ಬೇರೆ, ಒಕ್ಕಲಿಗರಲ್ಲಿ ಕೂಡು ಒಕ್ಕಲಿಗರನ್ನೆಲ್ಲ ತೆಗೆದಾಕ್ಬಿಟ್ರು, ಸರ್ಪ ಒಕ್ಕಲಿಗರನ್ನ ತೆಗೆದಾಕ್ಬಿಟ್ರು, ಕುಂಚಿಟಿ ಒಕ್ಕಲಿಗಂತ ಎಲ್ಲ ತೆಗೆದಾಕಿದ್ದಾರೆ. ಅದರಿಂದ ಈ ಜಾತಿ ಏನಿದೆ ಇದು ಅವರ ಓಲೈಕೆ, ಕಾಂಗ್ರೆಸ್ ಮುಸ್ಲಿಮರ ಓಲೈಕೆ ಮಾಡೋಕ್ಕೋಸ್ಕರ ಹಿಂದೂಗಳನ್ನು ಭಾಗ ಭಾಗ ಮಾಡಿ ಛಿದ್ರ ಮಾಡಿದ್ದಾರೆ ಅಷ್ಟೆ.